ಬಳ್ಳಿ ಆಗಿದ್ದಾನೆ. ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಬರ್ತದೆ. ಅದು ನಿಜವಾದ ದ್ರಾಕ್ಷಿ ಬಳ್ಳಿ. ನಾವು ಆತನ ಕೊಂಬೆಗಳಂತೆ, ನಾವು ಆತನ ಕೊಂಬೆಗಳು, ನಾವು ಆತ ನಿಜವಾದ ದ್ರಾಕ್ಷಿ ಬಳ್ಳಿ. ಆತನಿಗೆ ನಾವು ಯಾರು ಆ ದ್ರಾಕ್ಷಿ ಗಿಡಕ್ಕೆ ಯಾವ ಕೊಂಬೆ ಅಂಟಿಕೊಂಡಿರ್ತತೋ ಆ ಕೊಂಬೆಗಳಿಗೆ ಏನು ಗೊತ್ತಾ, ಉತ್ತಮವಾದ ಫಲ ಸಿಗ್ತದೆ. ಅಂದ್ರೆ ಅವು ಹೂ ಬಿಡ್ತವೆ, ಕಾಯಿ ಆಗ್ತತೆ, ಹಣ್ಣುಗಳು ಕೊಡ್ತವೆ. ಅದೇ ರೀತಿಯಾಗಿ ಆ ದ್ರಾಕ್ಷಿ ಬಳ್ಳಿಗೆ ಯಾವ ಕೊಂಬೆ ಅಂಟಿಕೊಂಡಿಲ್ಲೋ, ಯಾವ್ದು ಮುರಿದು ಬಿದ್ದಿರ್ತತೋ ಅದು ಅವತ್ತಿನ ದಿನ ಮಾತ್ರ ಅದು ಹಚ್ಚ ಹಸಿರಾಗಿರ್ತತೆ. ಆಮೇಲೆ ಸಾಯಂಕಾಲ ಅಷ್ಟರೊಳಗಾಗಿ ಬಾಡಿ ಹೋಗ್ಬಿಡ್ತತೆ. ಆಮೇಲೆ ನೆಕ್ಸ್ಟ್ ಡೇ ನೋಡುವಾಗ ಲಾಸ್ಟ್ಗೆ ಅದು ಯಾವ್ದು ಗೊತ್ತಾ, ಒಲೆಗೆ ಇಡೋಕ್ಕೆ, ಒಲೆಗಿಟ್ಟು ಉರಿಸ್ಲಿಕ್ಕೆ ಹೊರತಾಗಿ ಮತ್ತೆ ಯಾವ ಕೆಲಸಕ್ಕೂ ಅದು ಬರಲ್ಲ. ಅದು ವೇಸ್ಟ್ ಆಗಿಬಿಡ್ತತೆ. ಬೆಂಕಿ ಕರಿಗೆ ಹಾಕ್ಬಿಡ್ತಾರೆ ಅದನ್ನು. ಅಂದರೆ ಬೆಂಕಿ ಅಡಿಗೆ ಮಾಡೋಕೆ ಇಟ್ಬಿಡ್ತಾರೆ, ಅದನ್ನು ಸುಟ್ಟು ಹೋಗ್ಬಿಡ್ತದೆ, ಬೂದಿ ಆಗ್ಬಿಡ್ತದೆ ಅದು. ಯಾವುದು ದ್ರಾಕ್ಷಿ ಬಳ್ಳಿಗೆ ಅಂಟಿಕೊಂಡದೇ ಇರತಕ್ಕಂಥ ಕೊಂಬೆ. ಮತ್ತು ಇವತ್ತು ನಾವು ಅಂಟಿಕೊಂಡಿದ್ದೀವ ಯೇಸು ಸ್ವಾಮಿಗೆ? ಯೇಸು ಏನು ಹೇಳ್ತಾನೆ ಇಲ್ಲಿ? ನಾನೇ ದ್ರಾಕ್ಷಿ ಬಳ್ಳಿ ಅಂತ ಹೇಳ್ತಾನೆ. ನಾವು ಆತನ ಕೊಂಬೆಗಳಂತೆ. ನಾವು ಆತನಿಗೆ ಅಂಟಿಕೊಂಡಿದ್ದೀವಾ? ಅಂಟಿಕೊಂಡಿದ್ದೀವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನೀನು ಅಂಟಿಕೊಂಡಿದ್ದೀಯ ಅಂದರೆ ನೀನು ದೇವರ ಮಗನು, ದೇವರ ಮಗಳು. ಇನ್ನು ಒಂದು ವೇಳೆ ಇನ್ನೂ ಅಂಟಿಕೊಂಡಿಲ್ಲ, ಇನ್ನು ನಾನು ಇನ್ನು ಯೇಸು ಸ್ವಾಮಿ ನಂಬಿಲ್ಲ ಅಂದರೆ ನೀನು ಇನ್ನೂ ಅಂಟಿಕೊಂಡಿಲ್ಲ ಅಂತ ಅರ್ಥ. ನೀನು ಅಂಟಿಕೊಂಡಿಲ್ಲ. ನೀನು ಇವತ್ತು ನೀನು ಅಂಗೀಕರಿಸಿಕೊಳ್ಳೋದಾದ್ರೆ, ಯೇಸು ಸ್ವಾಮಿನ ನಿಜವಾದ ದೇವರಂತ ನಂಬಿ ನಿನ್ನ ಜೀವಿತದಲ್ಲಿ ಆತನ ಕರೆಯುವುದಾದ್ರೆ, ನಿನ್ನ ಕುಟುಂಬ ದೋಣಿಲಿ ಆತನ ಸ್ವೀಕರಿಸುವುದಾದ್ರೆ, ನೀನು ಆತನ ದ್ರಾಕ್ಷಿ ಬಳ್ಳಿಗೆ ನೀನು ಅಂಟಿಕೊಳ್ತೀನಿ ನೀನು. ಅವಾಗ ಆ ದ್ರಾಕ್ಷಿ ಬಳ್ಳಿಗೆ ಆ ಕೊಂಬೆ ಅಂಟಿಕೊಂಡಾಗ ಏನಾಗ್ತದದು? ಅಂಟಿಕೊಂಡು ಜೀವಿಸುವಾಗ ಕಾಲ ಕಾಲಕ್ಕೆ ಹೂ ಬಿಡ್ತತೆ, ಕಾಯಿ ಬಿಡ್ತತೆ, ಆಮೇಲೆ ಹಣ್ಣು ಬಿಡ್ತತೆ, ಹಚ್ಚ ಹಸಿರಾಗಿರ್ತತೆ. ಹಾಲೆಲೂಯಾ. ನೋಡಿ, ಯೇಸು ಸ್ವಾಮಿ ಇನ್ನೂ ಅಂಗೀಕರಿಸಿಲ್ಲೇನು? ಅಂಗೀಕರಿಸದೇ ಇರೋರು ಯಾರಾದ್ರೂ ಇದ್ರೆ ಇವತ್ತೇ ಅಂಗೀಕರಿಸಿಕೊಳ್ಳ್ರಿ. ಯೇಸು ಸ್ವಾಮಿ ನಿಜವಾದ ದೇವರಾಗಿದ್ದಾನೆ.